Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಾವು ಬೇಸರದಲ್ಲಿದ್ದಾಗ ನಾವು ಯಾವ ಮಾರ್ಗವನ್ನು, ಯಾವ ದಾರಿಯನ್ನು ಆರಿಸಿಕೊಳ್ತಾ ಇದ್ದೇವೆ? ದೇವರ ಮಾರ್ಗವನ್ನು ಆರಿಸಿಕೊಳ್ತಾ ಇದ್ದೇವಾ ಅಥವಾ ಲೋಕದ ಮಾರ್ಗವನ್ನು ಆರಿಸಿಕೊಳ್ತಾ ಇದ್ದೇವಾ? ಇಂದಿನ ದಿನಗಳಲ್ಲಿ ನಾವು ಕಾಣ್ತೇವೆ, ಅನೇಕರು ಬೇಸರದಲ್ಲಿ ಇರುವ ಕಾರಣದಿಂದಾಗಿ ಅನೇಕ ಪಾಪದ ಮಾರ್ಗದಲ್ಲಿ ನಡೀತಾ ಇದ್ದೇವೆ, ಪಾಪದ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಯಾಕೆ ನೀನು ಹೀಗೆ ಮಾಡ್ತಾ ಇದೀಯ, ಯಾಕೆ ಈ ದಾರಿಯಲ್ಲಿ ನೀನು ನಡೀತಾ ಇದೀಯಾ, ಇದು ದೇವರಿಗೆ ವಿರುದ್ಧವಾದ ಮಾರ್ಗವಾಗಿದೆ ಅಂತ ಅವರನ್ನ ಕೇಳುವಾಗ ಅವ್ರು ಹೇಳುವಂತ ಉತ್ತರ ಏನಾಗಿದೆ ಅಂದ್ರೆ, ನಾನು ಬೇಸರದಿಂದಿದ್ದೇನೆ, ನನ್ನ ಬೇಸರಿಕೆ, ನನ್ನ ನೋವನ್ನ ಕಳೀಲಿಕ್ಕೋಸ್ಕರ, ನನ್ನ ನೋವನ್ನ ಮರೀಲಿಕ್ಕೋಸ್ಕರ ನಾನು ಈ ಹಾದಿಯಲ್ಲಿದ್ದೇನೆ, ನಾನು ಈ ಕೆಲಸವನ್ನ ಮಾಡ್ತಾ ಇದ್ದೇನೆ, ಈ ಪಾಪಕ್ಕೆ ನಾನು ದಾಸನಾಗಿದ್ದೇನೆ ಅಂತ ಅನೇಕರು ಈ ದಿನಗಳಲ್ಲಿ ಹೇಳುವುದುಂಟು. ಸೊ ನಾವು ಬೇಸರದಲ್ಲಿರುವಾಗ, ನೋವಿನಲ್ಲಿರುವಾಗ ಯಾವ ಮಾರ್ಗವನ್ನು ಆರಿಸಿಕೊಳ್ಳಬೇಕು ಎಂದು ಇವತ್ತು ನಾವು ಧ್ಯಾನಿಸೋಣ. ಇಂತಹ ಒಂದು ಪ್ರಶ್ನೆ ನಿಮ್ಮಲ್ಲಿಯೂ ಕೂಡ ಇರಬಹುದು. ಆದರೆ ಈ ಸಮಯದಲ್ಲಿ ದೇವ್ರ ವಾಕ್ಯ ಏನಂತ ಹೇಳ್ತದೆ ಅಂತ ನಾವು ಧ್ಯಾನ ಮಾಡೋಣ. ದಯಮಾಡಿ ಇದನ್ನ ಸ್ಕಿಪ್ ಮಾಡದೆ ನೀವು ನೋಡಿ. ಪ್ರತಿಯೊಬ್ಬರ ಜೀವಿತದಲ್ಲೂ ಬೇಸರಿಕೆ ಉಂಟಾಗ್ತದೆ, ಪ್ರತಿಯೊಬ್ಬರ ಜೀವಿತದಲ್ಲಿ ನೋವು ಉಂಟಾಗುತ್ತೆ, ಪ್ರತಿಯೊಬ್ಬರ ಜೀವಿತದಲ್ಲಿ ಕನ್ಫ್ಯೂಷನ್ಗಳಾಗ್ತದೆ, ಸಜೆಷನ್ಗಳನ್ನ ಅನೇಕ ಸಲ ನಾವು ಆರಿಸಿಕೊಂಡಂಥ ಮಾರ್ಗಗಳು, ನಮಗೆ ಎರಡು ದಾರಿಗಳಿರುತ್ತೆ, ಯಾವ ದಾರಿಯನ್ನು ಆರಿಸಿಕೊಳ್ಳಬೇಕು, ಹೇಗೆ ಮುಂದಿನ ಜೀವಿತ ನಡೆಸಬೇಕು ಎಂಬ ಹೀಗೆ ಅನೇಕ ಪ್ರಶ್ನೆಗಳು ನಮ್ಮ ಜೀವಿತದಲ್ಲಿ ಇರ್ತದೆ. ಕಷ್ಟ ಬಂದಾಗ, ಇನ್ನೊಬ್ಬರಿಂದ ಮೋಸ ಹೋದಾಗ, ಇನ್ನೊಬ್ಬರಿಂದ ವಂಚನೆಗೊಳಗಾದಾಗ ಯಾವುದನ್ನ ಮಾಡಬೇಕು, ಏನ್ ಕಾರ್ಯವನ್ನ ಮಾಡಬೇಕು ಎಂಬುದೇ ನಮಗೆ ದಾರಿಯನ್ನ ಕಾಣ್ತಾ ಇರಲ್ಲ. ಅಂತಹ ಸಮಯದಲ್ಲಿ ನಾವೇನ್ ಮಾಡ್ತೇವೆ, ತಪ್ಪಾದ ಮಾರ್ಗವನ್ನ ಆರಿಸಿಕೊಳ್ತೇವೆ. ಈ ಸಮಯದಲ್ಲಿ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಹೌದಪ್ಪ, ಈ ದಿನವನ್ನು ನಮ್ಮ ಜೀವಿತದಲ್ಲಿ ನಾವು ಕಾಣ್ಲಿಕ್ಕಾಗುವಂತೆ ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ಪರಿಶುದ್ಧ ಆತ್ಮನ ಈ ಸಮಯದಲ್ಲಿ ವಾಕ್ಯಗಳನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು. ಇವರೊಬ್ಬೊಬ್ಬರ ಜೀವಿತದಲ್ಲಿ ವಾಕ್ಯಗಳು ಕಾರ್ಯ ಮಾಡಬೇಕು, ಇವರು ಕೇಳುವವರಾಗಿರಬಾರ್ದು. ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಬೇಕು, ಅವರ ಜೀವಿತದಲ್ಲಿ ಬದಲಾವಣೆ ಉಂಟಾಗ್ಲಿಕ್ಕೆ ನೀನು ಸಹಾಯ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ನಿನ್ನ ಕೃಪೆ ನಿನ್ನ ಬಲದಲ್ಲಿ ನಡೆಸಬೇಕಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಏಸಪ್ಪ, ಈ ವಾಕ್ಯವನ್ನ ಕೇಳುವ ಸಹೋದರ ಸಹೋದರಿಯ ಹೃದಯದಲ್ಲಿ ನೀನು ಮಾತನಾಡಬೇಕಾಗಿ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಏಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೆಯ ಪ್ರಶ್ನೆ, ನಮ್ಮ ಜೀವಿತದಲ್ಲಿ ಯಾಕೆ ಬೇಸರಿಕೆ ಉಂಟಾಗ್ತದೆ, ಯಾಕೆ ನೋವು ಉಂಟಾಗುತ್ತೆ? ಯಾಕೆ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ಅನೇಕ ಮನುಷ್ಯರಿಂದ ಆಗಿರ್ಬೋದು, ಅಥವಾ ನಾವು ಮಾಡುವ ಕೆಲಸ ಕಾರ್ಯಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಸಂಬಂಧಗಳಿಂದ, ಸ್ನೇಹಿತರಿಂದ, ಬಂಧು ಮಿತ್ರರಿಂದ, ಹೀಗೆ ಅನೇಕ ವಿಷಯಗಳಿದೆ. ನೋವಾಗ್ಲಿಕ್ಕೆ ಅನೇಕ ಕಾರಣಗಳಿದೆ. ಆದರೆ ನಮಗೆ ನೋವಾಗುವ ಸಮಯದಲ್ಲಿ, ನಮಗೆ ಬೇಸರಿಕೆ ಆಗುವ ಸಮಯದಲ್ಲಿ ನಾವು ಯಾವ ಮಾರ್ಗವನ್ನ ಆರಿಸಿಕೊಳ್ತೇವೋ ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಂದು ಅನೇಕರು ಪಾಪದಲ್ಲಿ ಬೀಳಲಿಕ್ಕೆ, ಪಾಪದ ದಾಸತ್ವಗಳಿಗೆ ಗುಲಾಮರಾಗ್ಲಿಕ್ಕೆ ಕಾರಣವೇನೆಂದ್ರೆ ಈ ಬೇಸರಿಕೆ ಆಗಿದೆ. ಹೆಚ್ಚು ಜನರನ್ನ ನೀವು ಕೇಳಿ ನೋಡಿ, ಅಥವಾ ನಿಮ್ಮ ಜೀವಿತದಲ್ಲಿ ನೀವು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿರಬಹುದು. ಏನಂದ್ರೆ, ಕುಟುಂಬದಲ್ಲಿ ಏನಾದ್ರೂ ಜಗಳ ನಡೆದ್ರೆ ಅನೇಕರು ಏನ್ ಮಾಡ್ತೀರಾ? ಅಯ್ಯೋ ನನಗೆ ಬೇಸರಿಕೆ ಆಗ್ತಾ ಇದೆ ಅಂತ ಅನೇಕರು ಎಣ್ಣೆ ಅಂಗಡಿಗೆ ಹೋಗ್ತೀರಾ, ಬಾರ್ಗಳಿಗೆ ಹೋಗ್ತೀರಾ. ಅನೇಕ ಪುರುಷರು ಹಾಗೆ ಮಾಡೋದು, ನನಗೆ ಬೇಸರಿಕೆ ಆಗ್ತಾ ಇದೆ, ನನಗೆ ಇವತ್ತು ಜಗಳ ಆಯ್ತು, ನನ್ನ ಮೂಡು ಸರಿ ಇಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ಅನೇಕರು ಬಾರ್ಗಳಿಗೆ ಹೋಗ್ತಾರೆ, ಪಾಪದ ಮಾರ್ಗವನ್ನು ಆರಿಸಿಕೊಳ್ತಾರೆ. ಇನ್ನು ಕೆಲವರು ಕಷ್ಟದಲ್ಲಿದ್ದೇನೆ, ನಾನು ದುಃಖದಲ್ಲಿದ್ದೇನೆ, ನಾನು ಇನ್ನೊಬ್ಬರಿಂದ ಮೋಸ ಹೋಗ್ಬಿಟ್ಟೆ, ನಾನು ಇನ್ನೊಬ್ಬರಿಂದ ಅವಮಾನ ಹೊಂದ್ಬಿಟ್ಟೆ, ಅವರು ಮಾಡಿದ ನೋವನ್ನ, ಅವರು ಮಾಡಿದ ಆ ಬೇಸರಿಕೆನ ನನಗೆ ಮರಿಲಿಕ್ಕೆ ಆಗ್ತಾ ಇಲ್ಲ ಅಂತ ಯಾರತ್ರನಾದ್ರೂ ಹೋಗಿ ಕೇಳುವಾಗ ಅವರು ಎಂತಹ ಸಜೆಷನ್ ಕೊಡ್ತಾರೆ ಅಂದ್ರೆ, ನೀನು ಎಣ್ಣೆಯನ್ನ ಕುಡಿ, ನಿನ್ನ ನೋವನ್ನ ಮರೆಸ್ತದೆ. ಇನ್ನು ಕೆಲವರು ಕೌನ್ಸಿಲಿಂಗ್ಗಳಲ್ಲಿ ಬರುವಾಗ ಹೇಳ್ತಾರೆ, ಅಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಸಹೋದರರು ಹೇಳ್ತಾರೆ, ಮೇಡಮ್ ನಮ್ಮ ದೋಸ್ತರ ಕಡೆಗೆ ನಾವು ಹೋಗಿದ್ವಿ ಸಿಸ್ಟರ್, ಅವರು ನಮಗೆ ಈ ಥರ ಸಜೆಷನ್ ಕೊಟ್ಟರು, ದೋಸ್ತ ನೀನು ಇದನ್ನ ತೆಗೆದುಕೋ, ನಿನಗೆ ನೀನು ಗುಟ್ಕಾ ಹಾಕೋ ಅಭ್ಯಾಸ ಮಾಡ್ಕೋ, ನಿನ್ನ ನೋವೆಲ್ಲ ಮರೆತು ಹೋಗುತ್ತೆ ಅಂತ ಅನೇಕರು ನಿಮ್ಗೆ ಇವತ್ತು ಸಜೆಷನ್ ಕೊಟ್ಟು ನೀವು ಅವರ ಸಜೆಷನ್ನನ್ನು ತೆಗೆದುಕೊಂಡು ಆ ಒಂದು ಪಾಪಕ್ಕೆ ಅಧೀನರಾಗಿರಬಹುದು. ಅನೇಕರೇನು ಮಾಡ್ತಾರೆ, ಗುಟ್ಕಾ ತಿನ್ನೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತೆ, ನನಗಿರೋ ಬೇಸರಿಕೆ, ನನಗೆ ಬೇಜಾರಾದಾಗೆಲ್ಲ ನಾನು ಗುಟ್ಕಾ ಹಾಕ್ತೇನೆ, ನನಗೆ ಬೇಜಾರಾದಾಗೆಲ್ಲ ನಾನು ಕುಡಿತೇನೆ, ನನಗೆ ಬೇಜಾರಾದಾಗೆಲ್ಲ ನಾನು ಕೆಟ್ಟತನ ಮಾಡ್ತೇನೆ. ಇನ್ನು ಕೆಲವರು ಇರ್ತಾರೆ, ಬೇಜಾರಾಗುವಾಗ, ಗಂಡ ಹೆಂಡತಿಯ ಮಧ್ಯೆ ಏನಾದರೂ ಬೇಸರಿಕೆ ಉಂಟಾಗುವಾಗ ಕೆಟ್ಟ ಮಾರ್ಗಗಳಿಗೆ ಹೋಗುವುದು, ಕೆಟ್ಟ ವ್ಯಭಿಚಾರದ ಮಾರ್ಗಗಳಿಗೆ ಹೋಗುವಂಥದ್ದು. ಇಂದು ಎಷ್ಟೋ ಗಂಡಸರು ಹೇಳುವ ಕಾರಣ ಇದಾಗಿರ್ತದೆ, ನನಗೆ ಬೇಸರಿಕೆ ಉಂಟಾಯಿತು, ನನ್ನ ಹೆಂಡತಿ ಹೀಗೆ ಮಾಡಿದ್ಲು, ನಾನು ಅದಕ್ಕೆ ಈ ಮಾರ್ಗವನ್ನು ಆರಿಸಿಕೊಂಡಿದ್ದೇನೆ. ಪ್ರೀತಿಯ ಸಹೋದರನೇ, ಪ್ರೀತಿಯ ಸಹೋದರಿಯೇ, ನೆನ್ನೆ ನಾವು ವಿಡಿಯೋದಲ್ಲಿ ನೋಡಿದ್ವು, ಈ ಜೀವಿತ ಎಂಬುದು ಹೋರಾಟ. ಈ ಹೋರಾಟದ ಜೀವಿತದಲ್ಲಿ ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಕಷ್ಟ, ದುಃಖ, ಜಗಳ, ಅಪಮಾನ, ನಿಂದನೆಗಳು ಇದೆಲ್ಲ ನಮ್ಮ ಜೀವಿತದಲ್ಲಿ, ಮನುಷ್ಯನ ಜೀವಿತದಲ್ಲಿ ಇದ್ದದ್ದೇ. ಆದರೆ ಇದನ್ನೇ ಇಟ್ಟುಕೊಂಡು ಅನೇಕರು ಸುಮ್ಮನೆ ಬೇಸರಿಕೆಗೆ ಅಂತ ತಿಂದು ಇವತ್ತು ಎಷ್ಟೋ ಜನರಿಗೆ ಈ ಪಾಪವನ್ನ ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಸುಮ್ಮನೆ ಬೇಸರಿಕೆಗೆ ಅಂತ ಬಾರಿಗೆ ಹೋಗಿದ್ದು, ಆದರೆ ಇವತ್ತು ಆ ಬಾರಿನಿಂದ ನನಗೆ ಹೊರಗೆ ಬರ್ಲಿಕ್ಕೆ ಆಗ್ತಾನೇ ಇರಲ್ಲ. ನನಗೆ ಆ ಸಮಯ ಬಂದರೆ ನಾನು ಅಲ್ಲಿಗೆ ಹೋಗಲೇಬೇಕು, ಇಲ್ಲ ಅಂದರೆ ನನಗೆ ಆಗೋದಿಲ್ಲ. ನಾನು ಈ ಬೇಸರಿಕೆಗೆ ಅಂತ ಹೇಳಿ ಕೆಟ್ಟವರ ಸಹವಾಸ, ಕೆಟ್ಟ ಹೆಣ್ಣಿನ ಸಹವಾಸಗಳನ್ನು ಮಾಡಿದೆ. ಆದರೆ ಇವತ್ತು ನಾನು ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಇದರಿಂದ ನನ್ನ ಕುಟುಂಬ ಬಾಧಿಸಲ್ಪಡ್ತಾ ಇದೆ, ನನ್ನ ಸಂಸಾರದಲ್ಲಿ ತುಂಬ ಕಷ್ಟಗಳುಂಟಾಗ್ತಾ ಇದೆ, ನನ್ನ ಸಂಸಾರದಲ್ಲಿ ಬಹಳ ಜಗಳ ಆಗ್ತಾ ಇದೆ. ಕಾರಣ ಯಾರು? ನೀವುಗಳೇ ಆಗಿದ್ದೀರಾ. ಬೇಸರಿಕೆ ಬರುವಾಗ, ಕಷ್ಟಗಳು ಬರುವಾಗ, ದುಃಖಗಳು ಬರುವಾಗ, ಕುಟುಂಬದಲ್ಲಿ ಕನ್ಫ್ಯೂಷನ್ಗಳಾಗುವಾಗ ನೀವು ಯಾರ ಬಳಿ ಹೋಗ್ತಾ ಇದ್ದೀರಾ? ದೇವ್ರ ಮಾರ್ಗನ ಮರೆತು ಹೋಗಿದ್ದೀರಾ? ನೀವು ದೇವರ ಮಕ್ಕಳಾಗಿದ್ದೀರಾ? ಮೊದಲು ಅನೇಕ ಜನರು ಏನಾಗಿದ್ದಾರೆ ಅಂದ್ರೆ ಅವ್ರು ಯಾರಾಗಿದ್ದಾರೆ ಅಂತಾನೆ ಮರೆತು ಹೋಗಿದ್ದಾರೆ. ಅವರು ನಿಜವಾದ ದೇವರಾದ ಯೇಸು ಕ್ರಿಸ್ತನನ್ನ ನಂಬಿದ್ದೀವಿ. ನಾವು ನಮ್ಮ ಸಮಸ್ಯೆಗಳು ಬರುವಾಗ, ನಮ್ಮ ದುಃಖಗಳು ಬರುವಾಗ ನಾವು ಯೇಸು ಕ್ರಿಸ್ತನ ಬಳಿಗೆ ಹೋಗಬೇಕು ಅಂತ ನೆನೆಸ್ಕೊಳ್ಳೋದಿಲ್ಲ. ಹೊರತಾಗಿ ಬೇರೆ ಮಾರ್ಗಗಳನ್ನ, ಕೆಟ್ಟ ಮಾರ್ಗಗಳನ್ನ ಆರಿಸಿಕೊಂಡು ಕೊನೆಗೆ ದೇವರ ಮೇಲೆ ಗುಣುಗುಡ್ತಾರೆ. ಜ್ಞಾನೋಕ್ತಿಗಳಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯನು ತನ್ನ ಮೂರ್ಖತನದಿಂದ ಗತಿಯನ್ನ ಕೆಡಿಸಿಕೊಂಡು ನಂತರ ಯೆಹೋವನ ಮೇಲೆ ಕುದಿಯೋನಂತೆ. ಇವತ್ತು ಎಷ್ಟೋ ಜನ ತಮ್ಮ ಅವಿವೇಕದಿಂದ, ತಮ್ಮ ಸ್ವಬುದ್ಧಿಯಿಂದ, ತಮ್ಮ ಒಂದು ಮೂರ್ಖತನದಿಂದ ತಮ್ಮ ಗತಿಗಳನ್ನ ಕೆಡಿಸಿಕೊಂಡು, ದೇವ್ರು ನನಗೆ ಮೋಸ ಮಾಡ್ದ, ದೇವ್ರು ನನಗೆ ಹೀಗೆ ಮಾಡ್ಲಿಲ್ಲ, ಹಾಗೆ ಮಾಡ್ಲಿಲ್ಲ. ನೀನು ಕರೆಕ್ಟಾಗಿ ದೇವರಿಗೆ ನಡ್ಕೊಳ್ತಾ ಇದೀಯಾ? ನಿನ್ನ ಜೀವಿತದಲ್ಲಿ ಪ್ರತಿಯೊಂದು ಮಾರ್ಗದಲ್ಲಿ ದೇವರ ಚಿತ್ತದಿಂದ ಆರಿಸಿಕೊಂಡಿದ್ಯಾ? ಅಯ್ಯೋ, ನನಗೆ ಅವರು ಮೋಸ ಮಾಡಿದ್ರು, ಇವ್ರು ನನಗೆ ಮೋಸ ಮಾಡಿದ್ರು, ನಾನು ಅವರ ಮೇಲೆ ದ್ವೇಷವನ್ನ ತೀರಿಸಿಕೊಳ್ಳಬೇಕು, ನಾನು ಅವ್ರ ಮೇಲೆ ಹಗೆಯನ್ನ ಸಾಧಿಸ್ಬೇಕಂತ ಇಂದು ಅನೇಕ ಜನರು ತಪ್ಪಾದ ಡಿಸಿಷನ್ಗಳನ್ನ, ತಪ್ಪಾದ ಮಾರ್ಗವನ್ನ ಆರಿಸಿಕೊಳ್ತಾ ಇದ್ದೀರಾ. ನಿಮಗೆ ಬೇಸರಿಕೆ ಆಗಿದೆ ನಿಜ, ನಿಮಗೆ ನೋವಾಗ್ತಾ ಇದೆ ನಿಜ, ಆದ್ರೆ ನೀವು ಆರಿಸಿಕೊಳ್ತಾ ಇರುವಂತಹ, ನೀವು ತೆಗೆದುಕೊಳ್ತಾ ಇರುವ ತೀರ್ಮಾನಗಳು ಸರಿ ಇಲ್ಲ. ಇನ್ನು ಅನೇಕರು ಎರಡು ದಾರಿಗಳಿರ್ತದೆ, ಯಾವ ದಾರಿಯನ್ನ ಆರಿಸಿಕೊಳ್ಬೇಕು ಅಂತ ಗೊತ್ತಾಗದೆ ಮನುಷ್ಯರ ಸಲಹೆಗಳನ್ನ ಕೇಳ್ತಾರೆ. ಇನ್ನು ಕೆಲವರು ಇರ್ತಾರೆ, ತಮ್ಮ ಜೀವಿತದಲ್ಲಿ ಒಂದು ಪರಿಹಾರ ಬೇಕು, ತಮ್ಮ ಜೀವಿತದಲ್ಲಿ ಒಂದು ಬಿಡುಗಡೆ ಬೇಕು ಅಂತ ಬೇತಾಳಿಕರಲ್ಲಿ ವಿಚಾರಣೆ ಮಾಡ್ತಾರೆ, ಮಾಟ ಮಂತ್ರಗಳಲ್ಲಿ ವಿಚಾರಣೆ ಮಾಡ್ತಾರೆ, ಪಂಚಾಂಗ ಹೇಳುವವ್ರನ್ನ ವಿಚಾರಣೆ ಮಾಡ್ತಾರೆ. ಹೀಗೆಲ್ಲ ನೀವು ಮಾಡುವುದಾದ್ರೆ ನೀವು ಕ್ರಿಸ್ತನ ಮಕ್ಕಳೆನ್ನಿಸಿಕೊಂಡು ಪ್ರಯೋಜನವಿಲ್ಲ. ಯೇಸು ಕ್ರಿಸ್ತನನ್ನ ಅರಿತು ಕೂಡ ನಿಮಗೆ ಏನು ಪ್ರಯೋಜನವಿಲ್ಲ, ನಿಮ್ಮಲ್ಲಿ ಯಾವ ಬದಲಾವಣೆಗಳಿಲ್ಲ. ನಿಮಗಿಂತ ಯೇಸು ಕ್ರಿಸ್ತನನ್ನ ಅರಿಯದವರೇ ನಿಮಗಿಂತ ಉತ್ತಮರಾಗಿರ್ತಾರೆ. ಪ್ರೀತಿಯ ಸಹೋದರ ಸಹೋದರಿ, ನಿನಗೆ ಬೇಸರಿಕೆ ಬರುವಾಗ ಯಾವ ಮಾರ್ಗದಲ್ಲಿ ಹೋಗ್ತಾ ಇದೀಯಾ? ಮಾಟ ಮಂತ್ರ ಬೇತಾಳಿಕರನ್ನ ವಿಚಾರಿಸ್ತಾ ಇದೀಯಾ? ಪಂಚಾಂಗ ಹೇಳುವವ್ರನ್ನ ವಿಚಾರಿಸ್ತಾ ಇದೀಯಾ? ಅಥವಾ ಕೆಟ್ಟ ಸ್ತ್ರೀಯ ಸಹವಾಸಗಳನ್ನ, ಕೆಟ್ಟ ಸ್ತ್ರೀಯ ಮನೆಗೆ ಹೋಗ್ತಾ ಇದೀಯಾ? ಎಣ್ಣೆ ಅಂಗಡಿಗಳಿಗೆ ಹೋಗ್ತಾ ಇದ್ದೀರಾ? ಗುಟ್ಕಾ ಶಾಪ್ಗಳಿಗೆ ಹೋಗಿ ಸಿಗರೇಟ್ ಸೇದೋದು. ಕೆಲವ್ರು ಹೇಳ್ತಾರೆ, ನಾನು ಚೈನ್ ಸ್ಮೋಕರ್ ಆಗಿದ್ದೇನೆ, ನನಗೆ ಟೆನ್ಷನ್ ಆಗಿಬಿಟ್ರೆ ನಾನು ಪ್ರತಿ ಬೆಳಗಿಂದ ಸಂಜೆ ಅಷ್ಟರೊಳಗೆ ಎಷ್ಟು ನಾನು ಸ್ಮೋಕ್ ಮಾಡ್ತೇನಂತ ನನಗೆ ಗೊತ್ತಾಗೋದಿಲ್ಲ. ಯಾಕೆ? ನಿಮ್ಮ ಮಾರ್ಗ, ನೀವು ಆರಿಸಿಕೊಂಡಿರುವ ಮಾರ್ಗ ಸರಿ ಇಲ್ಲ.
ನೀವು ಯಾವುದನ್ನ ಆರಿಸಿಕೊಂಡಿದ್ದೀರೋ ಅದು ನಿಮ್ಮನ್ನ, ನಿಮ್ಮ ಜೀವಿತವನ್ನ ನಾಶಪಡಿಸ್ತಾ ಇದೆ. ನಿಮ್ಮ ಜೀವಿತದಲ್ಲಿ ನೋವಿದೆ, ಕಷ್ಟ ಇದೆ, ಅದು ಸತ್ಯ. ಆದ್ರೆ ನೀವು ಆರಿಸಿಕೊಂಡಿರುವ ಮಾರ್ಗ ಇದೆಯಲ್ಲ, ಅದು ಖಂಡಿತವಾಗಿಯೂ ಒಳ್ಳೆಯ ಮಾರ್ಗವಲ್ಲ. ಅನೇಕ ಯವನಸ್ಥರು ಇಂದು ತಪ್ಪಾದ ಮಾರ್ಗವನ್ನು ಆರಿಸಿಕೊಂಡು ತಂದೆ ತಾಯಿಗಳನ್ನ, ಕುಟುಂಬವನ್ನ, ದೇವರನ್ನ, ಸಭೆಯನ್ನ, ತಮ್ಮ ಜೀವಿತವನ್ನ ನಾಶಪಡಿಸಿಕೊಂಡಿದ್ದಾರೆ. ಕಾರಣ ಏನು? ಅವ್ರು ಆರಿಸಿಕೊಂಡ ದಾರಿ ಸರಿ ಇಲ್ಲ. ಇವತ್ತು ನಿಮ್ಮ ಜೀವಿತದಲ್ಲಿ ಬೇಸರಿಕೆ ಇರುವುದಾದ್ರೆ, ನೋವಿರುವುದಾದ್ರೆ ನೀವು ಯಾರ ಬಳಿ ಹೋಗ್ಬೇಕಾಗಿತ್ತು? ದೇವರ ಬಳಿ ಹೋಗ್ಬೇಕಾಗಿತ್ತು. ನಿನಗೆ ಕನ್ಫ್ಯೂಷನ್ ಇದೆಯಾ? ದೇವರ ಬಳಿಗೆ ಹೋಗ್ಬೇಕಾಗಿತ್ತು. ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಬೇಕಾಗಿತ್ತು. ದೇವರು ಉತ್ತರ ಕೊಡೋವರೆಗೂ ಕಾಯ್ಬೇಕಾಗಿತ್ತು. ಆದ್ರೆ ನಿಮ್ಮಲ್ಲಿ ಅಷ್ಟು ತಾಳ್ಮೆ ಇಲ್ಲದೆ ಅನೇಕ ಶಾರ್ಟ್ ಕಟ್ಸ್ಗಳನ್ನ ಹುಡುಕಕ್ಕೆ ಹೋಗಿ ಜೀವಿತದಲ್ಲಿ ನೋವನ್ನ ತಂದುಕೊಂಡಿದ್ದೀರಾ. ಜೀವಿತದಲ್ಲಿ ಪಾಪಕ್ಕೆ ನೀವು ಅಧೀನರಾಗಿದ್ದೀರಾ. ಪಾಪ ಸ್ವಭಾವಗಳಿಗೆ, ಆಳ್ವಿಕೆಗೆ ನೀವು ಒಪ್ಪಿಸಲ್ಕೊಟ್ಟಿದ್ದೀರಾ. ಸೈತಾನನಿಂದ ವಂಚಿಸಲ್ಪಡ್ತಾ ಇದ್ದೀರಾ. ಪ್ರೀತಿಯ ಸಹೋದರ ಸಹೋದರಿ, ಎಚ್ಚರಿಕೆ ಆಗಿರ್ರಿ. ದೇವರ ಮಾರ್ಗವನ್ನ ಬಿಟ್ಟು ಹೋಗಬೇಡಿ. ನೀವು ಇಂದು ಬೇಸರಿಕೆಯಲ್ಲಿರುವುದಾದ್ರೆ ಮೊದಲನೇದಾಗಿ ನೀವು ಮಾಡಬೇಕಾಗಿರುವ ಕೆಲಸ ಏನಂದ್ರೆ ದೇವರನ್ನ ಬೇಡಿಕೊಳ್ಳುವುದು. ದೇವರನ್ನ ಹುಡುಕ್ರಿ, ದೇವ್ರ ಬಳಿ ತಟ್ರಿ, ದೇವರು ನಿಮಗೆ ಸಹಾಯ ಮಾಡ್ತಾರೆ. ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಇಲ್ಲಿ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ಬೇಡಿಕೊಳ್ಳಬೇಕು. ನೀವು ಬೇಸರಿಕೆಯಲ್ಲಿರುವಾಗ, ನೀವು ನೋವಿನಲ್ಲಿರುವಾಗ, ನಿಮ್ಮ ಜೀವಿತದಲ್ಲಿ ಸಮಾಧಾನಗಳು ಬಾಧಿಸಲ್ಪಡುವಾಗ ಯಾವುದೋ ಬೇರೆ ಮಾರ್ಗ ಆರಿಸಿಕೊಳ್ಳುವುದಲ್ಲ, ದೇವರ ಮಾರ್ಗವನ್ನು ಆರಿಸಿಕೊಳ್ಬೇಕು. ದೇವರ ಬಳಿ ನೀವು ಬೇಡ್ಕೊಳ್ಬೇಕು. ವಾಕ್ಯ ಹೇಳ್ತಿದೆ, ಬೇಡಿಕೊಳ್ಳಿರಿ ನಿಮಗೆ ಸಿಗುತ್ತದೆ. ನೀವು ಹುಡುಕಬೇಕು, ನೀವು ತಟ್ಟಬೇಕು. ಇಂದು ಅನೇಕರು ದೇವರ ಮಾರ್ಗವನ್ನ ಬಿಟ್ಟು, ದೇವರ ಆಲೋಚನೆಗಳನ್ನ ಬಿಟ್ಟು ತಮ್ಮ ಆಲೋಚನೆಗಳನ್ನ ರಥಬಲಗಳಲ್ಲಿ, ಅಶ್ವಬಲಗಳಲ್ಲಿ ಹೆಚ್ಚಳ ಪಡ್ತಾ ಇದ್ದಾರೆ. ಎಚ್ಚರವಾಗಿರ್ರಿ. ಅಶ್ವಬಲಗಳು, ರಥಬಲಗಳನ್ನ ದೇವರು ಮುರಿದು ಹಾಕಿ ಬಿಡ್ತಾರೆ. ನಿಮ್ಮ ಮಾರ್ಗಗಳಲ್ಲಿ ನೀವು ಬೇಸರಿಕೆ ಉಂಟು ನಿಜ, ಹೌದು. ಆದರೆ ನೀವು ಆರಿಸಿಕೊಳ್ಳುತ್ತಿರುವಂತಹ ಮಾರ್ಗಗಳಲ್ಲಿ ದೇವರಿಗೆ ಮೆಚ್ಚುಗೆಯುಳ್ಳ ಮಾರ್ಗವಾಗಿದೆಯಾ? ಬೇಸರಿಕೆ ಬೇಸರಿಕೆ ಅಂತ ಹೇಳಿ ಅನೇಕರಿಗೆ ಇಂದು ಸೀರಿಯಲ್ಗಳ ಅಡಿಕ್ಟ್ ಆಗಿದ್ದಾರೆ. ಬೇಸರಿಕೆ ಬೇಸರಿಕೆ ಅಂತ ಹೇಳಿ ಅನೇಕರು ಇಂದು ಸೀರೀಸ್ಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಬೇಸರಿಕೆ ಅಂತ ಹೇಳಿ ಬೇಡವಾದ ಪಿಕ್ಚರ್ಗಳನ್ನ ನೋಡುವಂಥದ್ದು, ಬೇಡವಾದಂಥ ಕಾರ್ಯಗಳನ್ನ ನೋಡುವಂಥದ್ದು, ಸೆಕ್ಯುಲರ್ ಮ್ಯೂಸಿಕ್ಗಳನ್ನ ಕೇಳುವಂಥದ್ದು, ಇವುಗಳೆಲ್ಲ ಬೇಸರಿಕೆಯಿಂದ ಆದಂಥ ಅಭ್ಯಾಸವು ಕೊನೆಗೆ ನಿಮ್ಮ ಜೀವಿತದಲ್ಲಿ ಶಾಶ್ವತವಾಗಿ ನೀವು ಅದಕ್ಕೆ ಅಡಿಕ್ಟ್ ಆಗಿ ಬಿಡ್ತೀರಾ. ಆದ ಕಾರಣ ನೀವು ನಿಮಗೆ ಬೇಸರಿಕೆ ಉಂಟಾಗುವಾಗ ದೇವರನ್ನ ನೀವು ಕೇಳಬೇಕು, ದೇವರನ್ನ ಹುಡುಕ್ರಿ, ದೇವರ ಮಾರ್ಗದಲ್ಲಿ ನೀವಿರ್ರಿ. ಇಲ್ಲವಾದರೆ ನಿಮ್ಮ ಬೇಸರಿಕೆ ಇನ್ನೂ ಹೆಚ್ಚಾಗ್ತದೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ನೀವು ಮುರಿದ ಮನಸ್ಸುಳ್ಳವರಾಗಿರ್ಬೋದು, ನಿಮ್ಮ ಜೀವಿತದಲ್ಲಿ ಹೇಳ್ಕೊಳಕ್ ಆಗದೆ ಇರುವಂಥ ನೋವಿರ್ಬೋದು, ಆದ್ರೆ ನೀವು ದೇವರನ್ನ ಪ್ರಾರ್ಥಿಸುವುದಾದ್ರೆ ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ. ನಿಮ್ಮ ಮನಸ್ಸು, ನಿಮ್ಮ ಜೀವಿತ, ನಿಮ್ಮ ಕಣ್ಣೀರು ದೇವರಿಗೆ ಮಾತ್ರ ಅರ್ಥ ಆಗೋದು. ನಮಗಿಂತ ಚೆನ್ನಾಗಿ ನಮ್ಮ ಮನಸ್ಸನ್ನ, ನಮ್ಮ ಜೀವಿತವನ್ನ ಅರಿತವರು ದೇವರಾಗಿದ್ದಾರೆ. ಅವರ ಬಳಿ ಒಪ್ಪಿಸಿಕೊಡ್ರಿ. ನಿಮಗೆ ಮುರಿದ ಮನಸ್ಸುಳ್ಳವರಾಗಿ ನೀವು ದೀನ ಸ್ವಭಾವದಿಂದ ದೇವರನ್ನ ಕೇಳುವುದಾದ್ರೆ ಅವ್ರು ನಿಮಗೆ ಖಂಡಿತವಾಗಿ ಉತ್ತರ ಕೊಡ್ತಾರೆ. ಯಾರಾದ್ರೂ ಈಗ ನಿಮ್ಮ ಮಕ್ಕಳು ಅಳುವಾಗ ಅವರು ತಪ್ಪೇ ಮಾಡ್ಲಿ, ಅವರು ತಪ್ಪು ಮಾಡಿದ ನಂತರ ಅವ್ರು ಅಳುವಾಗ ನಿಮ್ಮ ಮನಸ್ಸು ನಿಮಗೆ ಕನಿಕರ ಬರೋದಿಲ್ವಾ? ನಿಮಗೆ ನೋವಾಗೋದಿಲ್ವಾ? ಹಾಗಾದ್ರೆ ನಾವು ಕೆಟ್ಟವರಾದಂಥ ನಮಗೆ, ಮನುಷ್ಯರಾದಂಥ ನಮಗೆ, ನಮ್ಮ ಮಕ್ಕಳು ಅಳುವಾಗ, ನಮ್ಮ ಮಕ್ಕಳು ತಪ್ಪು ಮಾಡಿದ್ರು ಅವ್ರು ಅಳುವಾಗ ನಮ್ಮ ಮನಸ್ಸುಗಳು ಕರಗ್ತದೆ. ಹಾಗಾದ್ರೆ ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿದ, ನನಗೋಸ್ಕರ ನಿನಗೋಸ್ಕರ ಪ್ರಾಣ ಕೊಟ್ಟ ದೇವರು ಇನ್ನೆಷ್ಟುವರೆಗೆ ನಮ್ಮನ್ನು ಪ್ರೀತಿಸಬಹುದು ಹೇಳಿ? ದೇವ್ರ ವಾಕ್ಯ ಹೇಳ್ತದೆ ಕೀರ್ತನೆಗಳು 34ನೇ ಅಧ್ಯಾಯ 18ನೇ ವಚನದಲ್ಲಿ, ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ, ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ. ಮುರಿದ ಮನಸ್ಸುಳ್ಳವರಿಗೆ, ಇವತ್ತು ನಿನ್ನ ಮನಸ್ಸು ಮುರಿದು ಹೋಗಿರ್ಬೋದು, ನಿನ್ನ ಮನಸ್ಸಿನಲ್ಲಿ ನೋವಿರ್ಬೋದು, ಗಾಯ ಇರ್ಬೋದು, ಹಾಗಂತ ಹೇಳಿ ಕೆಟ್ಟ ಕಾರ್ಯಗಳನ್ನ ನೀನು ಮಾಡಬೇಡ. ಆ ಒಂದು ನೋವು ನಿನ್ನ ಜೀವಿತದಲ್ಲಿ ಹೋಗಬೇಕು, ಮರಿಬೇಕಂತ ಕುಡಿಯುವ ಬೋಧೆಗೆ ನೀನು ಒಳಗಾಗಬೇಡ. ದೇವರಿಗೆ ನಿನ್ನ ಮನಸ್ಸನ್ನು ಒಪ್ಪಿಸಿಕೊಡು. ಯಾಕೆಂದ್ರೆ ದೇವರು ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಯೆಹೋವನು ಮುರಿದ ಮನಸ್ಸುಳ್ಳವರಿಗೆ ನೆರವಾಗ್ತಾನೆ. ಮುರಿದ ಮನಸ್ಸಾಗಿದೆ ನಿಂದು, ನಿಮ್ಮ ಮನಸ್ಸಿನಲ್ಲಿ ಯಾವ ವೇದನೆ ಇದೆ, ಕುಟುಂಬದ ವೇದನೆನ ಅಥವಾ ನಿಮಗೆ ಹೇಳಿಕೊಳ್ಳಲು ಆಗದಂಥ ವೇದನೆಗಳು ನಿಮ್ಮ ಮನಸ್ಸಿನಲ್ಲಿ ಇದ್ದು ಭಾರವಾಗಿರುವುದಾದ್ರೆ ದೇವರು ನಿಮಗೆ ನೆರವಾಗ್ತಾನೆ. ಕೆಟ್ಟ ಚಟಗಳಲ್ಲ, ಕೆಟ್ಟ ಪಾಪಗಳಲ್ಲ, ಕೆಟ್ಟ ಸ್ನೇಹಿತರಲ್ಲ, ಕೆಟ್ಟ ಸಹವಾಸಗಳಲ್ಲ ನಿಮ್ಮನ್ನ ಉದ್ಧಾರ ಮಾಡುತ್ತಾನೆ. ಕುಗ್ಗಿ ಹೋದವರನ್ನು ಉದ್ಧಾರ ಮಾಡ್ತಾನೆ. ದೇವರ ಮಾರ್ಗವನ್ನು ನೀವು ಆರಿಸಿಕೊಳ್ಳುವುದಾದ್ರೆ, ನೀವು ಬೇಸರಿಕೆಯಲ್ಲಿ, ನೀವು ನೋವಿನಲ್ಲಿ, ಕಷ್ಟದಲ್ಲಿ ಇರುವಾಗ ದೇವರನ್ನ ಆಶ್ರಯಿಸಿಕೊಳ್ಳುವುದಾದ್ರೆ ದೇವರು ಮೊದಲನೇದಾಗಿ ನಿಮಗೆ ನೆರವಾಗ್ತಾನೆ, ನಿಮಗೆ ಸಹಾಯ ಮಾಡ್ತಾನೆ. ಎರಡನೇದಾಗಿ ನಿಮ್ಮನ್ನ ಉದ್ಧರಿಸುವ ಆತನಾಗಿದ್ದಾನೆ, ನಿಮ್ಮನ್ನ ಉದ್ಧಾರ ಮಾಡ್ತಾನೆ. ಆದ್ರೆ ಮನುಷ್ಯರ ಮಾತುಗಳನ್ನ ಕೇಳುವುದಾದ್ರೆ, ಮನುಷ್ಯರ ಆಲೋಚನೆಗಳನ್ನ ಕೇಳುವುದಾದ್ರೆ ಇರುವಂತ ನೋವು ಹೋಗಿ ಇನ್ನೂ ದುಪ್ಪಟ್ಟು ಹೆಚ್ಚಾಗಿ ನಿಮ್ಮ ಜೀವಿತದಲ್ಲಿ ನೀವು ಎಂದಿಗೂ ಗೆಲುವನ್ನ ಕಾಣ್ಲಿಕ್ಕೆ ಆಗೋದಿಲ್ಲ. ನೋಡಿ, ದೇವರ ವಾಕ್ಯ ಹೇಳ್ತಾ ಇದೆ, ಕುಗ್ಗಿ ಹೋದವರನ್ನ ಉದ್ಧಾರ ಮಾಡುತ್ತಾನೆ. ಇಂದು ದೇವರು ನಿಮ್ಮನ್ನ ಉದ್ಧಾರ ಮಾಡುತ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ, ನಿಮಗೆ ನೆರವಾಗ್ತಾರೆ. ನಿಮಗೆ ಬೇಸರಿಕೆ ಇರುವುದಾದ್ರೆ, ನಿಮಗೆ ಕಷ್ಟ ಇರುವುದಾದ್ರೆ ದೇವರನ್ನ ಆಶ್ರಯಿಸಿಕೊಳ್ಳ್ರಿ, ದೇವರನ್ನ ಆಶ್ರಯಿಸಿಕೊಳ್ಳಿ. ಆಗ ದೇವರು ನಿಮಗೆ ಸಹಾಯ ಮಾಡ್ತಾರೆ, ನಿಮ್ಮನ್ನ ಉದ್ಧಾರ ಮಾಡ್ತಾರೆ. ಯಾವ ವ್ಯಕ್ತಿ, ಯಾವ ಮನುಷ್ಯ ಎಲ್ಲಿ ನಿಮಗೆ ಅವಮಾನಗಳು ನಿಮ್ಗಾಗಿದೆಯೋ ಅದೇ ಸ್ಥಳದಲ್ಲಿ ದೇವರು ನಿಮಗೆ ಔತಣವನ್ನ ಸಿದ್ಧ ಮಾಡ್ತಾರೆ. ಈ ಸಮಯಗಳಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಬೇಸರಿಕೆಯಿಂದ ಹಗೆತನ, ಹೊಟ್ಟೆ ಕಿಚ್ಚು, ಮೋಸ, ಅಥವಾ ಕೆಟ್ಟ ಗುಣಗಳು, ಕೆಟ್ಟದಾದಂತಹ ಪಾಪಗಳಿಗೆ ಅಧೀನರಾಗಿರುವುದಾದರೆ, ಆ ಮಾರ್ಗಗಳನ್ನು ನೀವು ಬಿಟ್ಟು ಬಿಡುವುದಾದರೆ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಇರ್ತದೆ, ನೀವು ಉದ್ಧಾರವಾಗ್ತೀರಾ. ಇಲ್ಲವಾದರೆ ನೀವು ಆ ಮಾರ್ಗದಲ್ಲಿ ನಾಶವಾಗ್ತೀರಾ. ಯಾಕೆಂದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾವು ಕಾಣ್ತೇವೆ, ಪಾಪವು ಕೊಡುವ ಸಂಬಳ ಮರಣ ಆಗಿದೆ. ಹಾಗಾಗಿ ದಯಮಾಡಿ ನೀವು ಅರ್ಥ ಮಾಡಿಕೊಳ್ಳಿ, ದೇವರು ನಿಮ್ಮನ್ನ ಪ್ರೀತಿಸ್ತಾರೆ. ದೇವರ ಬಳಿಗೆ ನಿಮ್ಮ ಮನಸ್ಸುಗಳನ್ನ ಒಪ್ಪಿಸಿಕೊಡ್ರಿ, ನಿಮ್ಮ ಮಾರ್ಗಗಳನ್ನ ನೀವು ಬಿಟ್ಟು ಬಿಡ್ರಿ. ನಿಮ್ಮ ಮಾರ್ಗಗಳನ್ನ ಬಿಟ್ಟು ಬಿಟ್ಟು ನೀವು ದೇವರನ್ನಿಗೆ ಒಪ್ಪಿಸಿಕೊಡುವಾಗ ನಿಮ್ಮ ಜೀವಿತದಲ್ಲಿ ನೀವು ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ನನಗೆ ಜೀವಿತದಲ್ಲಿ ಅನೇಕ ಈ ಬೇಸರಿಕೆಯಿಂದ ಸಾಕಾಗಿ ಹೋಯ್ತು ಅನ್ನೋದಾದ್ರೆ, ಮತ್ತಾಯನು ಬರೆದ ಸುವಾರ್ತೆ 11ನೇ ಅಧ್ಯಾಯ 28, 29, 30ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನೂ ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ಯಾಕೆಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು ಅಂದನು. ಇಲ್ಲಿ ನಾವು ವಾಕ್ಯದಲ್ಲಿ ಕಾಣ್ತೇವೆ, ಎಲೈ ಕಷ್ಟಪಡುವವರೇ, ನೀವೀಗ ಕಷ್ಟಪಡ್ತಾ ಇದ್ದೀರಾ, ಹೊರೆ ಹೊತ್ತವರೇ, ನಿಮ್ಮ ಜೀವಿತದಲ್ಲಿ ಅನೇಕ ಭಾರಗಳಿಂದ ನೀವು ಬೇಸತ್ತು ಹೋಗಿರುವುದಾದ್ರೆ, ನೋವಿನಲ್ಲಿರುವುದಾದ್ರೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ನೀವೆಲ್ಲರೂ ಯೇಸುವಿನ ಬಳಿಗೆ ಬನ್ನಿರಿ. ನೀವ್ ಯಾರೇ ಆಗಿರ್ರಿ, ಕಷ್ಟಪಡುವವರೇ, ಹೊರೆ ಹೊತ್ತವರೇ. ದೇವ್ರ ವಾಕ್ಯ ಇಲ್ಲಿ ಬರೆಯಲ್ಪಟ್ಟಿಲ್ಲ, ಯೇಸುವನ್ನ ನಂಬಿದವ್ರು ಮಾತ್ರ ಬರಬೇಕು, ಯಹೂದ್ಯರು ಮಾತ್ರ ಬರಬೇಕು, ಗ್ರೀಕನು ಮಾತ್ರ ಬರಬೇಕು, ಅಥವಾ ಗಂಡು ಮಾತ್ರ ಬರಬೇಕು, ಹೆಣ್ಣು ಮಾತ್ರ ಬರಬೇಕು, ಹಾಗೆ ಬರ್ದಿಲ್ಲ. ಎಲೈ ಕಷ್ಟಪಡುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ಯಾರ ಬಳಿಗೆ ಬರಬೇಕು? ಯೇಸುವಿನ ಬಳಿಗೆ ಬರುವುದಾದ್ರೆ ನಿಮ್ಮ ಜೀವಿತದಲ್ಲಿ ನಿಮ್ಮ ಆತ್ಮಕ್ಕೆ ವಿಶ್ರಾಂತಿ ಸಿಗ್ತದೆ. ನಿಮ್ಮ ಮನಸ್ಸಿನಲ್ಲಿರುವ ಭಾರಗಳಿಗೆ ಹೋಗಿ ಸಮಾಧಾನ ಉಂಟಾಗ್ತದೆ. ನಿಮ್ಮ ಮನಸ್ಸಿನಲ್ಲಿರುವ ಬೇಸರಿಕೆ ಹೋಗಿ ನಿಮಗೆ ವಿಶ್ರಾಂತಿ ಉಂಟಾಗ್ತದೆ. ಇವತ್ತು ನೀವು ಮಾಡ್ತಾ ಇರುವಂಥ ಆ ಪಾಪದ ಕೆಲಸಗಳು ನಿಮ್ಮನ್ನು ತಾತ್ಕಾಲಿಕವಾಗಿ ಆ ಒಂದು ಕ್ಷಣದಲ್ಲಿ ನಿಮಗೆ ಅದು ಸಂತೋಷವನ್ನ ನೀಡಬಹುದು, ಆದರೆ ಅದು ನಿಮ್ಮ ಶಾಶ್ವತವಾಗಿ ನಿಮ್ಮ ಸಮಾಧಾನವನ್ನ ನಾಶಪಡಿಸಿ ಬಿಡ್ತದೆ, ನಿಮ್ಮನ್ನ ಶಾಶ್ವತವಾಗಿ ದೇವರಿಂದ ದೂರ ಮಾಡ್ತದೆ. ಆದ ಕಾರಣ ಇದುವೇ ಸರಿಯಾದ ಸಮಯ, ನಾನು ನಾಳೆಯಿಂದ ಈ ಒಂದು ಚಟವನ್ನ ಬಿಡ್ತೇನೆ, ನಾಳೆಯಿಂದ ಈ ಕಾರ್ಯವನ್ನ ಬಿಡ್ತೇನೆ ಅಂತ ನೆನೆಸಿಕೊಳ್ಬೇಡಿ. ದಯಮಾಡಿ ಈ ಕ್ಷಣವೇ ದೇವರಿಗಾಗಿ ನೀವು ಜೀವಿಸೋದಾದ್ರೆ, ದೇವರಿಗಾಗಿ ನೀವು ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡುವುದಾದ್ರೆ, ದೇವರ ವಾಕ್ಯ ಹೇಳಿದ ಪ್ರಕಾರ ನಿಮಗೆ ವಿಶ್ರಾಂತಿನ ಕೊಡ್ತೇನೆ. ನಾನು ಸಾತ್ವಿಕನು, ದೀನ ಮನಸ್ಸುಳ್ಳವನು ಆಗಿರೋದ್ರಿಂದ ನನ್ನ ನೊಗವನ್ನ ಹೊರಿರಿ, ನನ್ನ ನೊಗವನ್ನ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳ್ರಿ. ಇವತ್ತು ನಿಮಗೆ ಲೋಕದಿಂದ ಅನೇಕರು ಕಲಿಸ್ತಾರೆ, ಬೇಸರಿಕೆ ಹೋಗೋದಕ್ಕೆ ಬಾ ಈ ಚಟವನ್ನ ಮಾಡು, ಬೇಸರಿಕೆ ಹೋಗೋದಕ್ಕೆ ಬಾ ಈ ಕೆಲಸ ಮಾಡು, ನಿನ್ನ ನೋವು ಹೋಗುತ್ತೆ, ನಿನ್ನ ಸಂಕಟ ಹೋಗುತ್ತೆ, ನೀನು ಜಗಳವಾಡಿ ನಿನ್ನ ಒಂದು ಮನಸ್ಥಿತಿ ಸರಿ ಇಲ್ವಾ, ಬಾ ಈ ಕೆಲಸ ಮಾಡು ಅಂತ ಅನೇಕರು ಇಂದು ನಿಮಗೆ ಕೆಟ್ಟದಾಗಿರುವ ಸಜೆಷನ್ ಕೊಡ್ತಾರೆ.
ಆದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು, ನನ್ನಲ್ಲಿ ಕಲಿತುಕೊಳ್ಳ್ರಿ. ಯಾರಲ್ಲಿ ಕಲಿತುಕೊಳ್ಬೇಕು? ಇಂದು ಯೇಸುವಿನ ಮಾರ್ಗವನ್ನು ನೀವು ಅನುಸರಿಸುವುದಾದ್ರೆ, ಯೇಸುವಿನ ಮಾರ್ಗದಲ್ಲಿ ನೀವು ನಡೆಯುವುದಾದ್ರೆ ನಿಮ್ಮ ಜೀವಿತದಲ್ಲಿ ವಿಶ್ರಾಂತಿ ಉಂಟಾಗ್ತದೆ, ನಿಮ್ಮ ಜೀವಿತದಲ್ಲಿ ಸಮಾಧಾನ ಇರ್ತದೆ, ಸಂತೋಷವಿರ್ತದೆ. ಇಲ್ಲವಾದ್ರೆ ಬರೀ ಕಷ್ಟ, ಕಣ್ಣೀರು, ನೋವು, ಬರೀ ವೇದನೆ, ಹಗೆತನ, ಹೊಟ್ಟೆ ಕಿಚ್ಚು, ಬರೀ ಕೆಟ್ಟ ಗುಣಗಳೇ ನಿಮ್ಮಲ್ಲಿರ್ತದೆ. ನಿಮಗೆ ಸಮಾಧಾನ ಇರೋದಿಲ್ಲ, ನಿಮಗೆ ನೆಮ್ಮದಿ ಇರೋದಿಲ್ಲ, ನಿಮಗೆ ಕೂರ್ಲಿಕ್ಕೂ ಹೇಳಲಿಕ್ಕೂ ನಿದ್ರೆ ಮಾಡ್ಲಿಕ್ಕೂ ಊಟ ಮಾಡ್ಲಿಕ್ಕೂ ಕೂಡ ಸಮಾಧಾನವಿಲ್ಲದಂತ ಆಗ್ತದೆ. ದಯಮಾಡಿ ನಿಮ್ಮ ಜೀವಿತವನ್ನ ಬದಲಿಸಿಕೊಳ್ಳಿರಿ. ಇದುವೇ ಸರಿಯಾದ ಸಮಯ. ನಾನು ನಾಳೆ ಮಾಡ್ತೇನೆ, ನಾಡಿದ್ದು ಮಾಡ್ತೇನೆ, ನನಗಿನ್ನೂ ಸಮಯ ಇದೆ ಅಂತ ನೀವು ನೆನೆಸಿಕೊಳ್ಳಬೇಡ್ರಿ. ಯಾಕೆಂದ್ರೆ ಇದು ಕಡೆಯ ದಿವಸವಾಗಿದೆ. ದೇವರ ನೊಗವನ್ನ ಹೊರಬೇಕು. ದೇವರ ನೊಗವು ಮೃದುವಾದದ್ದು, ಅದು ಹೌರವಾದದ್ದು. ಯಾಕೆ ಮೃದುವಾದದ್ದು? ಆ ಒಂದು ಹೊರೆಯನ್ನ ನಾವು ಹೊರುವಾಗ ಅದು ಯಾಕೆ ಮೃದುವಾಗಿರ್ತದೆ ಗೊತ್ತಾ? ಯಾಕೆಂದ್ರೆ ಆ ಭಾರವನ್ನ ದೇವರು ನಮ್ಮ ಮೇಲೆ ಬಿಡುವುದಿಲ್ಲ. ಆತನು ನಮ್ಮ ಜೊತೆಯಲ್ಲಿ ಅದನ್ನ, ಆ ಭಾರವನ್ನ ಆತನು ಹೊತ್ತುಕೊಳ್ತಾನೆ. ಆತನು ಅದನ್ನ ನಮ್ಮ ಜೊತೆಯಲ್ಲಿ ಹೊತ್ತುಕೊಂಡು ನಮ್ಮನ್ನ ನಡೆಸುವ ಆತನಾಗಿರ್ತಾನೆ. ಆದ ಕಾರಣವೇ ದೇವರ ವಾಕ್ಯ ಹೇಳ್ತಾ ಇದೆ, ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು. ದೇವರ ಹೊರೆ ಹೌರವಾಗಿರ್ತದೆ. ಯಾಕೆ? ನಮ್ಮ ಹೊರೆಯನ್ನ, ನಮ್ಮ ಎಲ್ಲವನ್ನ ಆತನು ಹೊತ್ತುಕೊಂಡು ನಮ್ಮನ್ನ ಆತನು ನಡೆಸ್ತಾನೆ. ಆಗಿರುವಾಗ ದಯಮಾಡಿ ಇನ್ನು ಮುಂದೆ ನಿಮ್ಮ ಜೀವಿತದಲ್ಲಿ ಬೇಸರಿಕೆ, ನೋವು, ಜಗಳ, ಈ ಯಾವುದೇ ಕಾರ್ಯಗಳು ಉಂಟಾದಾಗ ಅಥವಾ ಕನ್ಫ್ಯೂಷನ್ಗಳಾದಾಗ ದೇವರ ಸಮ್ಮುಖದಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡ್ರಿ. ದೇವ್ರು ನಿಮಗೆ ಸ್ಪಷ್ಟವಾಗಿ ಮಾತನಾಡ್ತಾರೆ. ನಿಮ್ಮ ಕೈಯಲ್ಲಿರುವ ಸುಂದರವಾದ ಪುಸ್ತಕವನ್ನ ದಯಮಾಡಿ ಓದ್ರಿ. ನಿಮಗೆ ಹೇಗೆ ಜೀವಿಸಬೇಕು, ಹೇಗಿರಬೇಕು, ಪ್ರತಿಯೊಂದಕ್ಕೂ ಅದರಲ್ಲೇ ಉತ್ತರ ಇದೆ. ಇದರಲ್ಲಿ ಇಲ್ಲದೆ ಇರುವುದು ಯಾವುದೂ ಇಲ್ಲ, ಎಲ್ಲ ಜೊತೆ ಜೊತೆಯಾಗಿದೆ ಅಂತ ವಾಕ್ಯ ಹೇಳ್ತದೆ. ಆದ ಕಾರಣ ದೇವರ ವಾಕ್ಯವನ್ನ ಓದ್ರಿ, ದೇವರಲ್ಲಿ ನೆಲೆಗೊಳ್ರಿ, ದೇವರ ಮಾರ್ಗವನ್ನು ಆರಿಸಿಕೊಳ್ಳ್ರಿ, ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡು ಕಲಿತ್ಕೊಳ್ಳ್ರಿ. ಇಲ್ಲವಾದ್ರೆ ನಿಮ್ಮ ಜೀವಿತದಲ್ಲಿ ಬರೀ ಕಷ್ಟ, ನಷ್ಟ, ಹೋರಾಟ, ಅದೇ ದುಃಖ, ಅದೇ ಪ್ರಯಾಸ, ಏನೂ ಪ್ರಯೋಜನವಿಲ್ಲ, ಏನು ಬದಲಾವಣೆಗಳಿರೋದಿಲ್ಲ. ನಿಮ್ಮ ಜೀವಿತವನ್ನ ಯೇಸು ಸ್ವಾಮಿಗೆ ಒಪ್ಪಿಸಿಕೊಟ್ಟು ನೋಡ್ರಿ, ಆಗ ನಿಮ್ಮಲ್ಲಿ ಬದಲಾವಣೆ ಉಂಟಾಗ್ತದೆ, ನಿಮ್ಮಲ್ಲಿ ಸಮಾಧಾನ ಬರ್ತದೆ, ನಿಮ್ಮಲ್ಲಿ ಆಶೀರ್ವಾದಗಳು ಉಂಟಾಗ್ತದೆ. ಆ ಆಶೀರ್ವಾದ ನಿಮಗೆ ಮಾತ್ರ ಇರೋದಿಲ್ಲ, ನಿಮ್ಮ ಜೊತೆಯಲ್ಲಿ ಇರುವಂಥವ್ರಿಗೂ ಕೂಡ ನೀವು ಆಶೀರ್ವಾದಕರವಾಗಿ ದೇವರು ನಿಮ್ಮನ್ನು ಮಾರ್ಪಡಿಸ್ತಾರೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮ ಜೀವಿತವನ್ನು ಬದಲಾಯಿಸಲಿ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಹೌದು ರಾಜ, ಅನೇಕರು ದೇವರೇ ಬೇಸರವಾಗಿರುವಾಗ, ನೋವಿನಲ್ಲಿರುವಾಗ, ಬೇಡವಾದ ಕೆಟ್ಟ ಮಾರ್ಗಗಳಿಗೆ ಹೋಗಿ ಪಾಪದ ದಾಸತ್ವಗಳಲ್ಲಿ ಇದ್ದಾರೆ. ಪರಿಶುದ್ಧಾತ್ಮನ ಅಂಥವರನ್ನ ನೀನು ಬಿಡುಗಡೆ ಮಾಡು. ನಿನ್ನ ವಾಕ್ಯ ಹೇಳುವ ಪ್ರಕಾರ ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗ್ತಾನೆ. ಹೌದು, ಕುಗ್ಗಿ ಹೋದವರನ್ನ ಉದ್ಧಾರ ಮಾಡುವ ದೇವರು ನೀನಾಗಿದ್ಯಾ. ದಯಮಾಡಿ ಸಮಯದಲ್ಲಿ ಯಾರ್ಯಾರು ಕುಗ್ಗಿ ಹೋಗಿದ್ದಾರೋ ಅವರ ಮನಸ್ಸುಗಳನ್ನು ನೀನು ದೇವರೇ ನೀನು ನೆರವಾಗಬೇಕಾಗಿ ಪ್ರಾರ್ಥಿಸ್ತೇನೆ. ಅವ್ರನ್ನ ಸಂತೈಸು, ಅವರನ್ನ ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಪಾಪದಲ್ಲಿರುವವರನ್ನ, ಶಾಪದಲ್ಲಿರುವವರನ್ನ ಬಿಡುಗಡೆ ಮಾಡು. ಕೆಟ್ಟ ದಾಸತ್ವಗಳಲ್ಲಿ ದೇವರೇ, ಪಾಪದ ದಾಸತ್ವದಲ್ಲಿ ದೇವರೇ ಗುಲಾಮರಾಗಿರುವಂತಹ ಸಹೋದರ ಸಹೋದರಿನ ಬಿಡುಗಡೆ ಮಾಡು. ಹೌದು ರಾಜ, ನಿನ್ನ ವಾಕ್ಯವು ಹೇಳುವ ಪ್ರಕಾರ ಕಷ್ಟಪಡುವವರೇ, ಹೊರೆ ಹೊತ್ತವರೇ ನನ್ನ ಬಳಿಗೆ ಬನ್ನಿರಿ. ಹೌದು, ಈ ವಾಕ್ಯಗಳು ಅವರ ಜೀವಿತದಲ್ಲಿ ದೇವರೇ ಮಾರ್ಪಾಡನ್ನು ತರಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಅವರ ಜೀವಿತವನ್ನು ಮುಟ್ಟು, ಬದಲಾಯಿಸು, ವಿಶೇಷವಾದ ಕೃಪೆಯಿಂದ ನಡೆಸಬೇಕಾಗಿ ಪ್ರಾರ್ಥಿಸ್ತೇನೆ. ಅವರ ಹೊರೆಗಳು, ಅವರ ಭಾರಗಳು, ಅವರ ಸಂಕಟಗಳು, ಅವರ ವೇದನೆಗಳನ್ನು ನೀನು ಹೋಗಲಾಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನಿನ್ನ ಸಮ್ಮುಖದಲ್ಲಿ ಬೇಡಿಕೊಳ್ಳುವಾಗ ನೀನು ಉತ್ತರ ಕೊಡುವ ದೇವರಾಗಿದೆಯಾ ದೇವರೇ. ಪರಿಶುದ್ಧ ಆತ್ಮನ ಈ ಸಮಯದಲ್ಲಿ ಈ ಸಹೋದರ ಸಹೋದರಿನ ಬಿಡುಗಡೆ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ನೀನು ಪಾಪದಿಂದ ಬಿಡುಗಡೆನ ಮಾಡು, ಶಾಪದಿಂದ ಬಿಡುಗಡೆ ಮಾಡು, ಕಷ್ಟದಿಂದ, ಸಂಕಟಗಳಿಂದ, ಕಣ್ಣೀರಲ್ಲಿರುವವರಿಗೆ ಸಂತೈಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ.